ನಮಸ್ಕಾರ, ನಾನು ನಿಮ್ಮ Sudindra Bhat. ಯೂಟ್ಯೂಬ್ ವಾಹಿನಿ Divine Kannada ಚಾನಲ್ಗೆ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಒಂದು ವಿಷಯ, ಜಾತಕದಲ್ಲಿ ಲಕ್ಷ್ಮೀನಾರಾಯಣ ಯೋಗ ಅಂತಕ್ಕಂತಹ ವಿಷಯದ ಬಗ್ಗೆ ನಿಮ್ಮನ್ನು ಮಾಹಿತಿಯನ್ನು ಕೊಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಅದಾವುದು ಲಕ್ಷ್ಮೀ ಯೋಗ ಮತ್ತು ನಾರಾಯಣ ಯೋಗ, ಈ ಎರಡು ಯೋಗಗಳು ಒಂದೇ ಹೆಸರಿನಲ್ಲಿ ಇದೆ. ಅಂದರೆ ಲಕ್ಷ್ಮೀನಾರಾಯಣ ಯೋಗ. ಈ ಯೋಗದಿಂದ ಏನಾಗುತ್ತೆ, ಈ ಯೋಗ ಯಾವ ರೀತಿಯಾಗಿ ಮನುಷ್ಯನ ಜೀವನದ ಮೇಲೆ, ಅಂದರೆ ಮನುಷ್ಯನ ಜೀವನ ಎರಡು ರೀತಿಯದ್ದಾಗಿರುತ್ತೆ. ಒಂದು ವೃತ್ತಿ ಬದುಕು, ಎರಡನೇದ್ದು ವೈಯಕ್ತಿಕ ಜೀವನ. ವೈಯಕ್ತಿಕ ಜೀವನ ಅಂತ ಹೇಳಿದರೆ ಮನುಷ್ಯ ವೈಯಕ್ತಿಕ ಜೀವನದ ಒಂದು ಆಗುಹೋಗುಗಳು ತನ್ನ ವೃತ್ತಿ ಬದುಕಿನ ಮೇಲೆ ಪರಿಣಾಮಕಾರಿಯಾಗಿರುತ್ತೆ. ವೃತ್ತಿ ಬದುಕಿನಲ್ಲಿ ನಡೀತಕ್ಕಂತಹ ವಿಷಯಗಳು, ಸನ್ನಿವೇಶಗಳು ತನ್ನ ವೈಯಕ್ತಿಕ ಬದುಕಿನ ಮೇಲೆ ಪರಿಣಾಮಕಾರಿಯಾಗಿರುತ್ತೆ. ವೃತ್ತಿ ಬದುಕಿ ಅದು ಹೇಗೆ ಅಂತ ಹೇಳಿದರೆ, ವೃತ್ತಿ ಬದುಕಿನಲ್ಲಿ ಯಾವುದಾದ್ರೂ ಅಡೆತಡೆಗಳಿದ್ದರೆ ಯಾರಿಂದ ಸಿಟ್ಟೋ ಯಾರ ಮೇಲೋ ಅನ್ನೋ ಹಾಗೆ ಹೊರಗಡೆ ಇರತಕ್ಕಂತಹ ಒಂದು ಸಮಸ್ಯೆಯನ್ನು ತನ್ನ ಮನೆಯಲ್ಲಿ ಮನೆಯ ಹೆಂಡತಿಯ ಮೇಲೆ, ಯಾರ್ಯಾರ್ದೋ ಮೇಲೆ ಆ ಒಂದು ಸಿಟ್ಟು ಪರಿಣಾಮಕಾರಿಯಾಗಿ ಬರ್ತದೆ. ಆಮೇಲೆ ವೈಯಕ್ತಿಕ ಬದುಕಿನಲ್ಲಿ ಆಗುವಂತಹ ಅಲ್ಲೋಲ ಕಲ್ಲೋಲಗಳು ಅಂದರೆ ಮನೆಯಲ್ಲಿ ದಾಂಪತ್ಯದಲ್ಲಿ ವಿರಸ ಇದ್ದರೆ, ದಾಂಪತ್ಯದಲ್ಲಿ ಯಾವುದಾದರೂ ಒಂದು ಸಮಸ್ಯೆ ಬಂದರೆ, ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆಯ ಸಮಸ್ಯೆಗಳು ಬಂದರೆ, ಹೀಗಾದಾಗ ಮನುಷ್ಯನಿಗೆ ವ್ಯಕ್ತಿ ಆಫೀಸಲ್ಲಿ ಹೋಗಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಮನೆಯ ಸಿಟ್ಟು ವೃತ್ತಿ ಬದುಕಿನಲ್ಲಿ ತೋರಿಸ್ತಾರೆ. ಹೀಗಾಗಿ ಒಬ್ಬ ವ್ಯಕ್ತಿಗೆ ವೃತ್ತಿ ಬದುಕು ಸಹಿತ ತುಂಬ ಉತ್ತಮ ಮತ್ತು ವೈಯಕ್ತಿಕ ಬದುಕು ಸಹಿತ ತುಂಬ ಉತ್ತಮವಾದಂತಹ ಪಾತ್ರವನ್ನು ಅವನ ಜೀವನದಲ್ಲಿ, ಅವನ ಅಥವಾ ಅವಳ ಈಗಿನ ಒಂದು ಸಮಾಜದಲ್ಲಿ ಪುರುಷನಿಗೆ ಸ್ತ್ರೀ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ, ಸ್ತ್ರೀಗೆ ಪುರುಷನೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಹಾಗಾಗಿ ಹೇಳ್ತಕ್ಕಂತಹ ಒಂದು ವಿಚಾರ, ಇವತ್ತು ಪ್ರಸ್ತಾಪನೆ ಮಾಡ್ತಕ್ಕಂತಹ ವಿಷಯ ಏನು ಅಂತ ಹೇಳಿದರೆ ಲಕ್ಷ್ಮೀನಾರಾಯಣ ಯೋಗ.
ಲಕ್ಷ್ಮೀನಾರಾಯಣ ಯೋಗ ಅಂದ ತಕ್ಷಣ ಕಳತ್ರ ಭಾವ, ಜಾತಕದಲ್ಲಿ ಕಳತ್ರ ಭಾವ ಅನ್ನತಕ್ಕಂತಹದ್ದು ಮನುಷ್ಯನ ಒಂದು ವೈಯಕ್ತಿಕ ಬದುಕಿನಲ್ಲಿ, ಅಂದರೆ ಸಾಂಸಾರಿಕ ಬದುಕು, ಮದುವೆ, ದಾಂಪತ್ಯ ಯೋಗಗಳಲ್ಲಿ ತುಂಬ ಮಹತ್ವದ ಪಾತ್ರವನ್ನು ವಹಿಸ್ತಕ್ಕಂತಹ ಒಂದು ಜಾತಕದ ಒಂದು ವಿಷಯವಾಗಿದೆ. ಜಾತಕದಲ್ಲಿ ಕಳತ್ರ ಭಾವ ಅಂದರೆ ಲಗ್ನದಿಂದ ಏಳನೇ ಮನೆಯನ್ನು ನಾವು ಕಳತ್ರ ಭಾವ ಅಂತ ಕರಿತೇವೆ. ಆ ಕಳತ್ರ ಭಾವದಲ್ಲಿ ನಿಮ್ಮ ಜಾತಕದಲ್ಲಿ ಕಳತ್ರ ಭಾವದಲ್ಲಿ ಶುಕ್ರ ಅಂದರೆ ಸ್ತ್ರೀಕಾರಕ, ಸ್ತ್ರೀಗ್ರಹ ಶುಕ್ರ ಮತ್ತು ಬುಧ, ಬುಧ ಅಂದರೆ ಪುರುಷಕಾರಕ ಅಥವಾ ವಿಷ್ಣುವನ್ನು ರೆಪ್ರೆಸೆಂಟೇಟಿವ್ ಮಾಡ್ತಕ್ಕಂತಹ ಒಂದು ಗ್ರಹ. ಬುಧ ಅಂದರೆ ವಿಷ್ಣು, ಶುಕ್ರ ಅಂದರೆ ಸ್ತ್ರೀ. ಬುಧ ಅನ್ನತಕ್ಕಂತಹದ್ದು ನಪುಂಸಕ ಗ್ರಹ ಆದರೂ ಕೂಡ ವಿಷ್ಣುವನ್ನು ಆ ಒಂದು ಗ್ರಹ ಕಾರಕತ್ವ ಆಗಿರ್ತದೆ. ವಿಷ್ಣು ಮತ್ತು ಶುಕ್ರ ಅನ್ನತಕ್ಕಂತಹದ್ದು ಸ್ತ್ರೀ. ಸ್ತ್ರೀ ಅಂದರೆ ಲಕ್ಷ್ಮೀ ಸ್ವರೂಪಿಣಿ. ಲಕ್ಷ್ಮೀ ಮತ್ತು ವಿಷ್ಣು ಈ ಎರಡು, ಬುಧ ಮತ್ತು ಶುಕ್ರ ಈ ಎರಡು ಗ್ರಹಗಳ ಒಂದು ಮಿಲನದಿಂದ ಉಂಟಾಗತಕ್ಕಂತಹ ಸಂಯೋಗ ಬಹಳ ಮಂಗಳಕರವಾದಂತಹ ಸಂಯೋಗ ಆಗಿರ್ತದೆ. ಈ ಒಂದು ಸಂಯೋಗಕ್ಕೆ ನಾವು ಏನಂತ ಕರಿತೀವಿ ಅಂತ ಹೇಳಿದರೆ ಲಕ್ಷ್ಮೀನಾರಾಯಣ ಯೋಗ. ಯಾರಲ್ಲಿ ಈ ಲಕ್ಷ್ಮೀನಾರಾಯಣ ಯೋಗ ಸರಿಯಾದಂತಹ ರೀತಿಯಲ್ಲಿ ಇರ್ತದೆಯೋ ಅಂತಹ ಒಂದು ಅಂತಹವರ ಜಾತಕದಲ್ಲಿ, ಅಂತಹ ಒಂದು ಸ್ತ್ರೀ ಜಾತಕ ಆಗಿರಬಹುದು, ಪುರುಷ ಜಾತಕ ಆಗಿರಬಹುದು, ಅಂತಹ ಒಂದು ಜಾತಕಸ್ಥರಲ್ಲಿ ಮನೆತನದಲ್ಲಿ ತುಂಬ ನೆಮ್ಮದಿ, ಶಾಂತಿ, ಎಲ್ಲ ಕಡೆಯಿಂದನೂ ಸಹಿತ ಅವರ ಜೀವನ ಸಮೃದ್ಧಿಕರವಾಗಿ ನೆಲೆಗೊಂಡಿರುತ್ತದೆ. ವೈಯಕ್ತಿಕ ಬದುಕಿನಲ್ಲಿಯೂ ಆಯಿತು, ಸಾಂಸಾರಿಕ ಬದುಕಿನಲ್ಲಿಯೂ ಆಯಿತು, ತುಂಬ ಒಂದು ಉತ್ತಮವಾದಂತಹ ಒಂದು ವಿಚಾರಕ್ಕೆ, ಉತ್ತಮವಾದಂತಹ ಸಂತೋಷಕರವಾದಂತಹ ಒಂದು ದಾಂಪತ್ಯ ಜೀವನವನ್ನು ಸಾಗಿಸಲಿಕ್ಕೆ ಈ ಒಂದು ಲಕ್ಷ್ಮೀನಾರಾಯಣ ಯೋಗ ಅನ್ನತಕ್ಕಂತಹ ಮತ್ತು ಬುಧ ಹಾಗೂ ಶುಕ್ರ ಈ ಎರಡು ಗ್ರಹಗಳು ಮಿಲನ ಹೊಂದಿ ಮಂಗಳಕರವಾದಂತಹ ಒಂದು ಯೋಗವನ್ನು ಜಾತಕದಲ್ಲಿ ಉಂಟು ಮಾಡ್ತವೆ ಅನ್ನುವಂತಹ ಈ ಮಹತ್ತರವಾದಂತಹ ಒಂದು ಮಾಹಿತಿಯನ್ನು ತಿಳಿಸಿಕೊಡ್ತಾ ನಿಮಗೆ ಈ ಮೂಲಕ ಹೇಳುವಂತಹ ವಿಷಯ ಇವತ್ತಿನ ಒಂದು ಸಂದರ್ಭ, ಇವತ್ತಿನ ಒಂದು ಈ ಯೂಟ್ಯೂಬ್ ಕನ್ನಡ ವಾಹಿನಿ ಮುಖಾಂತರ ಈ ಒಂದು ಮಹತ್ವಪೂರ್ಣವಾದಂತಹ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೂ ಯಾವುದೇ ಒಂದು ಸಮಸ್ಯೆ, ಯಾವುದೇ ಒಂದು ವಿಶೇಷವಾದಂತಹ ದಾಂಪತ್ಯದಲ್ಲಿ ಸಮಸ್ಯೆ ಆಗಿರಬಹುದು, ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಆಗಿರಬಹುದು, ವೈಯಕ್ತಿಕ ಬದುಕಿನಲ್ಲಿ ಆಗಿರಬಹುದು, ಯಾವುದೇ ಒಂದು ಸಮಸ್ಯೆ ನಿಮಗೆ ಎದುರಾಗುತ್ತಿದ್ದಲ್ಲಿ ಈ ಒಂದು ನಂಬರ್ಗಳನ್ನು ನಮ್ಮ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಒಂದು ಈ ನಂಬರ್ಗೆ ಸಂಪರ್ಕಿಸಿ. Sudindra Bhat ನಾನೇ ಖುದ್ದಾಗಿ ಈ ವಿಚಾರವನ್ನು ಮಾತನಾಡ್ತೇನೆ. ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ತಮ್ಮ ಸಮಸ್ಯೆಗಳಿಗೆ ಸೂಕ್ತ ಶಾಸ್ತ್ರೋಕ್ತ ಹಾಗೂ ತಾಂತ್ರಿಕ ಪರಿಹಾರಗಳನ್ನು ತಾಂತ್ರಿಕ ಪರಿಹಾರಗಳನ್ನು ಕೂಡ ನಾವು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಸುಖ ಜೀವನವನ್ನು ಸಾಗಿಸಲಿಕ್ಕೆ ಈ ಒಂದು ಮಾರ್ಗವನ್ನು, ಶಾಸ್ತ್ರೋಕ್ತ ಪದ್ಧತಿಯ ಮಾರ್ಗವನ್ನು ಅನುಸರಿಸಿ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಬಹುದು ಅಂತ ಹೇಳ್ತಾ ಈ ಮೂಲಕ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.